ಎಲ್ಲರಿಗೂ ಪ್ರೇಸ್ the lord. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು ತೊಂಬತ್ತೊಂದನೇ ಅಧ್ಯಾಯ ಹದಿನೈದನೇ ವಚನ ಎರಡನೇ ಮಾತಾಗಿರುತ್ತೆ ಪ್ರಿಯರೇ. ಇಕ್ಕಟ್ಟಿನಲ್ಲಿ ಹತ್ತಿರವಿದ್ದು ಅವನನ್ನು ತಪ್ಪಿಸಿ ಘನಪಡಿಸುವೆನು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮೊಟ್ಟಿಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಇಲ್ಲಿ ದಾವೀದ ಭಕ್ತರು ಹೇಳ್ತಾರೆ, ಇಕ್ಕಟ್ಟಿನಲ್ಲಿ ಹತ್ತಿರವಿದ್ದು ಅವನನ್ನು ತಪ್ಪಿಸಿ ಘನಪಡಿಸುವೆನು ಎಂಬುದಾಗಿ. ಪ್ರಿಯರೇ, ಇಕ್ಕಟ್ಟಂತ ದಿನಗಳಲ್ಲಿ, ಕಷ್ಟ ಕಾಲದಲ್ಲಿ, ಕಣ್ಣೀರಂತ ಪರಿಸ್ಥಿತಿಲಿ ದೇವರು ನಮ್ಮೊಟ್ಟಿಗೆ ಇದ್ದು ಅಂಥವೆಲ್ಲಾ ಪರಿಸ್ಥಿತಿಗಳ ದೇವರು ನಮ್ಮನ್ನು ತಪ್ಪಿಸುವಂತರಾಗಿದ್ದಾರೆ ಪ್ರಿಯರೇ. ಅಂತ ಪರಿಸ್ಥಿತಿಯಿಂದ ದೇವರು ಬಿಡಿಸಿ ನಮ್ಮನ್ನು ಘನಪಡಿಸುವಂತ ದೇವರು, ನಮ್ಮ ಜೀವಿತದಲ್ಲಿ ಶಾಂತಿ ಸಮಾಧಾನ ಅನುಗ್ರಹಿಸುವಂತ ದೇವರು ಪ್ರಿಯ. ದೇವರು ನಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾರೆ ನೋಡ್ರಿ ಪ್ರಿಯ. ನಮ್ಮ ಇಕ್ಕಟ್ಟಂತ ದಿನಗಳಲ್ಲಿ ನಮ್ಮ ಜೀವಿತದಲ್ಲಿ ಎಷ್ಟು ದಿನಮಾನಗಳೆಲ್ಲ ಎಲ್ಲ ಪರಿಸ್ಥಿತಿಗಳು ನೋಡಿ ನಾವು ದುಃಖಿಸಿರ್ಬೋದು, ಕಣ್ಣೀರಿಟ್ಟಿರ್ಬೋದು, ಯಾಕೆ ನಮ್ಮ ಜೀವಿತದಲ್ಲಿ ಇಂಥ ಪರಿಸ್ಥಿತಿ ಇದೆ ಎಂಬುದಾಗಿ ನಾವು ಬಹಳ ರೀತಿಯಾಗಿ ಕುಗ್ಗಿ ಹೋಗಿದಂತವರಾಗಿದ್ದಿರ್ಬೋದು ಪ್ರಿಯರೇ. ಆದ್ರೆ ಮುಂಜಾನೆ ಸಮಯದಲ್ಲಿ ದೇವರ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ಇಕ್ಕಟ್ಟಂತ ದಿನದಲ್ಲಿ ಆತನು ಹತ್ತಿರವಿದ್ದು ನಮ್ಮನ್ನು ನಿಮ್ಮನ್ನು ಅಂತ ಇಕ್ಕಟ್ಟಂತದ ದಿನ ಪರಿಸ್ಥಿತಿಗಳು ದೇವರು ತಪ್ಪಿಸುವಂತರಾಗಿದ್ದಾರೆ ಪ್ರಿಯ. ಎಷ್ಟು ಒಳ್ಳೆ ಮಾತಾಗಿದೆ ಪ್ರಿಯ. ಇಕ್ಕಟ್ಟಿನಲ್ಲಿ ಹತ್ತಿರವಿರುವಂತ ದೇವರು, ನಮಗೆ ಸಮಾಧಾನ ಪಡಿಸುವಂತ ದೇವರು, ನಮ್ಮನ್ನು ಘನಪಡಿಸುವಂತ ದೇವರು, ನಮ್ಮನ್ನು ಕಾಯುವಂತ ದೇವರು. ಯಾವ ಶತ್ರುಗಳು, ಸಮಸ್ಯೆಗಳು, ಯಾವ ಹೋರಾಟಗಳು, ಎಂತ ಒಂದು ಇಕ್ಕಟ್ಟಂತ ಪರಿಸ್ಥಿತಿ ನಮ್ಮ ಜೀವಿತದಲ್ಲಿ ಬರ್ಲಿ, ದೇವರು ನಮ್ಮ ಹತ್ತಿರವಾಗಿದ್ದು ಆತ ನಮ್ಮನ್ನು ಒಂದು ಒಂದು ಒಳ್ಳೆ ಸ್ಥಾಯದಲ್ಲಿ ಇಟ್ಟು ನಮ್ಮನ್ನು ಘನಪಡಿಸುವಂತ ದೇವರಾಗಿದ್ದರು ಪ್ರಿಯ. ಪ್ರಿಯ, ದಾವೀದ ಭಕ್ತರ ಜೀವಿತದಲ್ಲಿ ಇಕ್ಕಟ್ಟಂತ ಸಮಸ್ಯೆಗಳು ಬಂದಾಗ ಈ ದಾವೀದ ಭಕ್ತರು ಪ್ರಾರ್ಥನೆ ಮಾಡ್ತಿದ್ದಾರೆ, ಇಕ್ಕಟ್ಟಂತ ದಿನದಲ್ಲಿ ದೇವರು ನನ್ನೊಟ್ಟಿಗೆ ಹತ್ತಿರವಾಗಿದ್ದಾರೆ, ಆತನು ಅಂತ ಪರಿಸ್ಥಿತಿನ ದೇವರು ನನ್ನನ್ನು ತಪ್ಪಿಸ್ತಾ ಇದ್ದಾರೆ, ಆತನನ್ನು ಘನಪಡಿಸಿದರೆ ಎಂಬುದಾಗಿ ಪ್ರಿಯರೇ. ಪ್ರಿಯ, ನಾವು ನೀವು ದಾವೀದ ಭಕ್ತರ ಹಾಗೆ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಇಕ್ಕಟ್ಟದ ದಿನಗಳಲ್ಲಿ ದೇವರು ನಮ್ಮೊಟ್ಟಿಗಿರುವಂತರಾಗಿದ್ದಾರೆ. ಆತನ ಎಲ್ಲಾ ಇಕ್ಕಟ್ಟದ ದಿನಗಳು ದೇವರು ನಮ್ಮಿಂದ ತಪ್ಪಿಸಿ ನಮ್ಮನ್ನು ಘನಪಡಿಸುವಂತ ದೇವರಾಗಿದ್ದಾರೆ ಎಂಬುದಾಗಿ. ಪ್ರಿಯರೇ, ಒಂದು ನಮ್ಮ ಪರಿಸ್ಥಿತಿಗಳು, ನಮ್ಮ ಎಲ್ಲಾ ಸ್ಥಿತಿಗತಿಗಳು ನಮ್ಮ ದೇವರು ನಮ್ಮನ್ನು ನೋಡುವಂತರು. ದೇವರಿಗೆ ನಾವು ಎಲ್ಲಾ ವಿಷಯ ಆತನ ಮೇಲೆ ನಾವು ಭಾರವಾಗಿದ್ದು ನಾವು ಪ್ರಾರ್ಥನೆ ಮಾಡೋಣ. ದೇವ್ರ ಮೇಲೆ ನಾವು ನಂಬಿಕೆ ವಿಶ್ವಾಸ ಇಟ್ಟು ನಾವು ಈ ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ನೀವೇ ನಮಗಿಂತ ಪರಿಸ್ಥಿತಿಲಿ ನೀವೇ ನಮ್ಮನ್ನೊಟ್ಟಿಗೆ ನಮ್ಮೊಟ್ಟಿಗೆ ಇದ್ದು ನಮ್ಮನ್ನು ನೋಡುವಂತ ದೇವರು, ನಮ್ಮನ್ನು ಘನಪಡಿಸುವಂತ ದೇವರು, ನಮ್ಮನ್ನು ಕಾಯುವಂತ ದೇವರಾಗಿದೆ ಎಂಬುದಾಗಿ. ಪ್ರೇರಿ ಪ್ರೇರಿ ವಾಗ್ದಾನವು ನಿಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ದೇವರು ನಿಮ್ಮನ್ನು ಬಲಪಡಿಸಿ ನಿಮ್ಮನ್ನು ಘನಪಡಿಸಿ ನಿಮ್ಮನ್ನು ನಡೆಸ್ತಾರೆ ಪ್ರೇರಿ. ಆಮೇನ್. ಎಲ್ಲರ ಕಣ್ಣುಗಳ ಮುಚ್ಕೊಳ್ಳಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಈ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ವಾಗ್ದಾನ ಅವ್ರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ತಂದೆ ನೀವು ನೆರ ನೆರವೇರಿಸುವಂತ ದೇವರಪ್ಪ. ಇಷ್ಟು ದಿನಮಾನಗಳಲ್ಲಿ ಅವ್ರ ಜೀವಿತದಲ್ಲಿ ಯಾವ ಒಂದು ಇಕ್ಕಟ್ಟಿನ ದಿನಗಳಲ್ಲಿ ಕಣ್ಣೀರಲ್ಲಿ ಸಮಸ್ಯೆಲಿದ್ದಂಥ ಅವ್ರ ಪರಿಸ್ಥಿತಿ ಎಲ್ಲ ತಂದೆ ಅವ್ರು ದುಃಖಿಸಿರ್ಬೋದು, ಕುಗ್ಗಿ ಹೋಗಿಂತ ಮನಸ್ಸುಳ್ಳವರಾಗಿರ್ಬೋದು ಪ್ರಭಾ. ಈ ಮುಂಜಾನೆ ಸಮಯ ತಂದೆ ಅವರ ಇಕ್ಕಟ್ಟದ ದಿನದಲ್ಲಿ ಪ್ರಭಾ ನೀವು ಹತ್ತಿರವಿದ್ದು ಅವರನ್ನು ಅಂತ ಪರಿಸ್ಥಿತಿ ದೇವರೇ ನೀವು ತಪ್ಪಿಸಿ ಅವರನ್ನು ಘನಪಡಿಸ್ತೀನಿ ಎಂಬುದಾಗಿ ತಂದೆ ವಾಗ್ದಾನ ಮಾಡಿದ ಪ್ರಭಾ. ಅವರ ಜೀವಿತದಲ್ಲಿ ತಂದೆ ಎಲ್ಲಾ ಸಮಸ್ಯೆಯಿಂದ ದೇವರೇ ನೀವು ತಪ್ಪಿಸುವಂತರು, ಅವರೊಟ್ಟಿಗೆ ನೀವು ಇರುವಂತರು, ಪ್ರತಿಯೊಂದು ಪರಿಸ್ಥಿತಿಲಿ ಅವ್ರನ್ನು ಘನಪಡಿಸುವಂತ ದೇವ್ರ ಪ್ರಭಾ. ಈ ಮುಂಜಾನೆ ಸಮಯ ಎಷ್ಟು ಜನ ವಾಗ್ದಾನ ನೋಡ್ತಿದ್ರು ಪ್ರಭಾ, ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ನಿಮ್ಮ ಆಶೀರ್ವಾದವು ನಿಮ್ಮ ಕೃಪವು ಯಾವಾಗ್ಲೂ ಅವರೊಟ್ಟಿಗಿದ್ದು ಪ್ರಭಾ ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್ ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಸಂತೋಷವುಳ್ಳವರಾಗಿದ್ರು ಪ್ರಿಯ. ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ. ಮತ್ತು ಫಸ್ಟ್ ಟೈಮ್ Calvary vagdhana Kannada prayer ministry ನೋಡ್ತಾ ಇದ್ರು ಪ್ರಿಯರೇ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ವಾಗ್ದಾನವು ದೇವರು ನಮ್ಮೊಟ್ಟಿಗೆ ಮಾತಾಡುವಂತರಾಗಿದ್ದಾರೆ ಪ್ರಿಯ. ವಾಗ್ದಾನ ಮುಖಾಂತರವಾಗಿ ಈ ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ದೇವರು ಬಲಪಡಿಸಿ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.